ಅವಾಗ ಒಂಬತ್ತು ಗಂಟೆಗೆ ಅಲ್ಲಿಂದ ನಡ್ಕೊಂಡು ಬಂದಲ್ಲ, ಆ ಟೈಮ್ನಲ್ಲಿ ಇದು ಘಟನೆ ಆಗಿರೋದು. ಯಾಕಂದರೆ ಇಲ್ಲಿ ನಮ್ಮ ಮನೆ ಕಡೆ ಬರಲಿಕ್ಕೆ ಇಲ್ಲಿ ಪೊಲೀಸರೆಲ್ಲ ನಿಂತ್ಕೊಂಡ್ಬಿಟ್ಟಿದ್ರು. ಯಾರು ಎಸ್ ಪಿ, I G ಇವರೆಲ್ಲ ನಿಂತ್ಕೊಂಡ್ಬಿಟ್ಟು ಪೊಲೀಸರನ್ನ ಅಡ್ಡ ಇಟ್ಬಿಟ್ಟು ಇಲ್ಲಿ ಒಳಗಡೆ ಬರಲಿಕ್ಕೆ ಅವಕಾಶ ಆಗಲಿಲ್ಲ. ಸೊ ಮುಂಭಾಗದಿಂದನೇ ಬಾಟಿಲ್ಗಳು, ಕಲ್ಲುಗಳೆಲ್ಲ ಎಸಿತಾ ಇದ್ದಾರೆ ಕಂಪ್ಲೀಟ್ ಟೋಟಲ್. ಅವಾಗ ನಡೆದಿರೋದು. ಆ ಹುಡುಗ ಅವನು ನೋಡ್ರಿ ಪಾಪ, ಆ ಗಲಾಟೆನಲ್ಲಿ ಅವನು ಬಾಟಿಲ್ ಎಸೆದಿರಲಿ ಮನೆ ಮೇಲೆ, ಅವ್ರು ಕರೆದಿರಂತೇಳಿ ಅವನು ವಾಪಸ್ ತಿರುಗಿ ಹೋಗೋ ಟೈಮ್ನಲ್ಲಿ, ಹಿಂತಿರುಗಿ ಹೋಗೋ ಟೈಮ್ನಲ್ಲಿ ಹಿಂದೆಯಿಂದ ಸ್ಟ್ರೈಟ್ ಅವೇ ಫೈರ್ ಮಾಡಿದ್ರು ಅಂತ ಮತ್ತೆ. ಅವಾಗ ಒಂಬತ್ತು ಗಂಟೆಗೆ ಅಲ್ಲಿಂದ ನಡ್ಕೊಂಡು ಬಂದಲ್ಲ, ಆ ಟೈಮ್ನಲ್ಲಿ ಇದು ಘಟನೆ ಆಗಿರೋದು. ಯಾಕಂದರೆ ಇಲ್ಲಿ ನಮ್ಮ ಮನೆ ಕಡೆ ಬರಲಿಕ್ಕೆ ಇಲ್ಲಿ ಪೊಲೀಸರೆಲ್ಲ ನಿಂತ್ಕೊಂಡ್ಬಿಟ್ಟಿದ್ರು. ಯಾರು ಎಸ್ ಪಿ, I G ಇವರೆಲ್ಲ ನಿಂತ್ಕೊಂಡ್ಬಿಟ್ಟು ಪೊಲೀಸರನ್ನ ಅಡ್ಡ ಇಟ್ಬಿಟ್ಟು ಇಲ್ಲಿ ಒಳಗಡೆ ಬರಲಿಕ್ಕೆ ಅವಕಾಶ ಆಗಲಿಲ್ಲ. ಸೊ ಮುಂಭಾಗದಿಂದನೇ ಬಾಟಿಲ್ಗಳು, ಕಲ್ಲುಗಳೆಲ್ಲ ಎಸಿತಾ ಇದ್ದಾರೆ ಕಂಪ್ಲೀಟ್ ಟೋಟಲ್. ಅವಾಗ ನಡೆದಿರೋದು. ಆ ಹುಡುಗ ಅವನು ನೋಡ್ರಿ ಪಾಪ, ಆ ಗಲಾಟೆನಲ್ಲಿ ಅವನು ಬಾಟಿಲ್ ಎಸೆದಿರಲಿ ಮನೆ ಮೇಲೆ, ಅವ್ರು ಕರೆದಿರಂತೇಳಿ ಅವನು ವಾಪಸ್ ತಿರುಗಿ ಹೋಗೋ ಟೈಮ್ನಲ್ಲಿ, ಹಿಂತಿರುಗಿ ಹೋಗೋ ಟೈಮ್ನಲ್ಲಿ ಹಿಂದೆಯಿಂದ ಸ್ಟ್ರೈಟ್ ಅವೇ ಫೈರ್ ಮಾಡಿದ್ರು ಅಂತ ಮತ್ತೆ. ಅವಾಗ ಒಂಬತ್ತು ಗಂಟೆಗೆ ಅಲ್ಲಿಂದ ನಡ್ಕೊಂಡು ಬಂದಲ್ಲ, ಆ ಟೈಮ್ನಲ್ಲಿ ಇದು ಘಟನೆ ಆಗಿರೋದು. ಯಾಕಂದರೆ ಇಲ್ಲಿ ನಮ್ಮ ಮನೆ ಕಡೆ ಬರಲಿಕ್ಕೆ ಇಲ್ಲಿ ಪೊಲೀಸರೆಲ್ಲ ನಿಂತ್ಕೊಂಡ್ಬಿಟ್ಟಿದ್ರು. ಯಾರು ಎಸ್ ಪಿ, I G ಇವರೆಲ್ಲ ನಿಂತ್ಕೊಂಡ್ಬಿಟ್ಟು ಪೊಲೀಸರನ್ನ ಅಡ್ಡ ಇಟ್ಬಿಟ್ಟು ಇಲ್ಲಿ ಒಳಗಡೆ ಬರಲಿಕ್ಕೆ ಅವಕಾಶ ಆಗಲಿಲ್ಲ. ಸೊ ಮುಂಭಾಗದಿಂದನೇ ಬಾಟಿಲ್ಗಳು, ಕಲ್ಲುಗಳೆಲ್ಲ ಎಸಿತಾ ಇದ್ದಾರೆ ಕಂಪ್ಲೀಟ್ ಟೋಟಲ್. ಅವಾಗ ನಡೆದಿರೋದು. ಆ ಹುಡುಗ ಅವನು ನೋಡ್ರಿ ಪಾಪ, ಆ ಗಲಾಟೆನಲ್ಲಿ ಅವನು ಬಾಟಿಲ್ ಎಸೆದಿರಲಿ ಮನೆ ಮೇಲೆ, ಅವ್ರು ಕರೆದಿರಂತೇಳಿ ಅವನು ವಾಪಸ್ ತಿರುಗಿ ಹೋಗೋ ಟೈಮ್ನಲ್ಲಿ, ಹಿಂತಿರುಗಿ ಹೋಗೋ ಟೈಮ್ನಲ್ಲಿ ಹಿಂದೆಯಿಂದ ಸ್ಟ್ರೈಟ್ ಅವೇ ಫೈರ್ ಮಾಡಿದ್ರು ಅಂತ ಮತ್ತೆ.